40 ವರ್ಷ ಹತ್ತತ್ರ ಬರ್ತಾ ಇದೆಯಾ? ಅದರಿಂದ ಕಪ್ಪು ಚುಕ್ಕೆಗಳು, ಕಲೆಗಳು, ಪಿಗ್ಮೆಂಟೇಷನ್ ಮತ್ತೆ ಬ್ರೌನ್ ಪ್ಯಾಚಸ್ ಎಲ್ಲ ಬರ್ತಾ ಇದೆಯಾ? ಹಾಗಾದ್ರೆ ಇದು ಈಸ್ಟ್ರೋಜನ್ ಮತ್ತೆ ಪ್ರೊಜೆಸ್ಟ್ರಾನ್ ಇಂಬ್ಯಾಲೆನ್ಸ್ ಆದ್ರೆ ಈ ರೀತಿ ಆಗುತ್ತೆ. ಇದನ್ನ ನ್ಯಾಚುರಲ್ ಆಗಿ ನಾವು ಬ್ಯಾಲೆನ್ಸ್ ಮಾಡಬಹುದು. ಬ್ಯಾಲೆನ್ಸ್ ಮಾಡೋದ್ರಿಂದ ಮುಂದೆ ಬರೋ ಕಲೆಗಳು, ಪಿಗ್ಮೆಂಟೇಷನ್ಗಳು ಕಡಿಮೆ ಆಗ್ತಾ ಹೋಗುತ್ತೆ, ಇರೋದು ಕೂಡ ನಿಧಾನವಾಗಿ ಕ್ಯೂರ್ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಒಂದು ಸ್ಪೆಷಲ್ ಟೀನ ಪ್ರತಿದಿನ ಪ್ರಿಪೇರ್ ಮಾಡ್ಕೊಂಡು ಕುಡಿತಾ ಬನ್ನಿ. ಒಂದು ಗ್ಲಾಸ್ ನೀರ್ ತಗೊಳ್ಳಿ, ಅದಕ್ಕೆ ಒಂದು ಚಿಟಿಕಿಯಷ್ಟು ಸಿನಮನ್ ಅಥವಾ ಚಕ್ಕೆ ಪುಡಿನ ಹಾಕಿ. ಯಾಕಂದ್ರೆ ಇದು ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡುತ್ತೆ ಮತ್ತೆ ಮೆಲನಿನ್ ಪ್ರೊಡಕ್ಷನ್ ಕೂಡ ಇಂಪ್ರೂವ್ ಮಾಡುತ್ತೆ. ಎರಡನೇದು, ಒಂದ್ ಚಿಟಿಕಿಯಷ್ಟು ನಟ್ಮೆಗ್ ಪುಡಿನ ಹಾಕಿ. ಇದರಲ್ಲಿ ಆಂಟಿ ಆಕ್ಸಿಡೆಂಟ್ ಇರುತ್ತೆ, ಇನ್ಫ್ಲಮೇಷನ್ ನ ಕಡಿಮೆ ಮಾಡುತ್ತೆ, ಡಾರ್ಕ್ ಸ್ಪಾಟ್ಸ್ ಕೂಡ ಕಡಿಮೆ ಮಾಡುತ್ತೆ. ಕಾಲ್ ಚಮಚ ಅಷ್ಟು ಹಸಿ ಶುಂಠಿ ತಗೊಳ್ಳಿ, ಇಲ್ಲ ಅಂದ್ರೆ ಶುಂಠಿ ಪುಡಿ ತಗೊಳ್ಳಿ. ಇದು ಆಂಟಿ ಇನ್ಫ್ಲಮೇಟರಿ, ಮೆಲನಿನ್ ರೆಗ್ಯುಲೇಟ್ ಮಾಡುತ್ತೆ, ಪಿಗ್ಮೆಂಟೇಷನ್ ನ ಕಡಿಮೆ ಮಾಡುತ್ತೆ. ಅರ್ಧ ಸ್ಪೂನ್ ಅಷ್ಟು ಧನಿಯಾ ಬೀಜಗಳನ್ನ ಹಾಕಿ. ಇದರಲ್ಲಿ ವಿಟಮಿನ್ ಸಿ ಜಾಸ್ತಿ ಇರುತ್ತೆ, ಕಪ್ಪು ಕಲೆಗಳನ್ನ ಕಡಿಮೆ ಮಾಡುತ್ತೆ. ಒಂದಿಷ್ಟು ಉದ್ದ ಸ್ಟಿಕ್ ಅಷ್ಟು ಮಂಜಿಷ್ಟ ಹಾಕಿ. ಇದರಲ್ಲಿ ಆಂಟಿ ಮೈಕ್ರೋಬಯಲ್ ಪ್ರಾಪರ್ಟೀಸ್ ಇರುತ್ತೆ, ಇದು ಬ್ಲಡ್ ನ ಪ್ಯೂರಿಫೈ ಮಾಡುತ್ತೆ. ಇದಿಷ್ಟನ್ನು ಇವಾಗ ಚೆನ್ನಾಗಿ ಬಾಯ್ಲ್ ಮಾಡ್ಬಿಟ್ಟು ಪ್ರತಿದಿನ ಈವ್ನಿಂಗು ಕುಡಿತಾ ಬನ್ನಿ. ಈ ರೀತಿ ಕಂಟಿನ್ಯೂಸ್ ಆಗಿ 2-3 ಮಂತ್ಸ್ ನೀವು ಕುಡಿತಾ ಹೋದ್ರೆ ಈಸ್ಟ್ರೋಜನ್ ಮತ್ತೆ ಪ್ರೊಜೆಸ್ಟ್ರಾನ್ ಎರಡೂ ಕೂಡ ನ್ಯಾಚುರಲ್ ಆಗಿ ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ. ಇದರಿಂದ ನಿಮ್ಮ ಪಿಗ್ಮೆಂಟೇಷನ್, ಬ್ಲಾಕ್ ಸ್ಪಾಟ್ಸ್, ಕಪ್ಪು ಚುಕ್ಕೆಗಳು ಇದೆಲ್ಲ ಹೋಗ್ತಾ ಬರುತ್ತೆ. ಗೊತ್ತಿಲ್ಲದೆ ಇರೋ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ, ಸೇವ್ ಮಾಡ್ಕೊಳ್ಳಿ. ತಪ್ಪದೆ ನಮ್ಮ ಪೇಜನ್ನು ಕೂಡ ಫಾಲೋ ಮಾಡಿ. ಧನ್ಯವಾದ.